Hi friends, Explore World YouTube ಚಾನಲ್ಗೆ ಸ್ವಾಗತ. ನಾಡ ಹಬ್ಬ ದಸರಾದಲ್ಲಿ ಜಂಬೂ ಸವಾರಿ, ಅದರಲ್ಲೂ ಅಂಬಾರಿ ಕೇಂದ್ರ ಬಿಂದು ಆಗಿರುತ್ತೆ. ಹಾಗಾದರೆ ಈ ಅಂಬಾರಿಯ ಅಸಲಿ ಕತೆ ಏನು? ಅಂಬಾರಿಯಲ್ಲಿ ಏನೇನಿದೆ? ಇದು 9 ವರ್ಷಗಳ ಕಾಲ ಹುತ್ತದ ಒಳಗೆ ಇತ್ತ? ಅಲ್ಲಿರೋ ಗ್ರೀನ್ ಲೈಟ್, ರೆಡ್ ಲೈಟ್ ಅರ್ಥ ಏನು? ಅಂಬಾರಿಯ ರಿಯಲ್ ಓನರ್ ಯಾರು? ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನನ ಕಾಲದಲ್ಲಿ ದಸರಾ ಆಚರಣೆ ಹೇಗಿತ್ತು? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅಂಬಾರಿ ಹಿಂದಿದೆ ರೋಚಕ ಕತೆ. ಇತಿಹಾಸದ ಪ್ರಕಾರ ಅಂಬಾರಿ ಯಾದವರು ಆಳುತ್ತಿದ್ದ ಮಹಾರಾಷ್ಟ್ರದ ದೇವಗಿರಿಯಲ್ಲಿತ್ತು. 14ನೇ ಶತಮಾನದಲ್ಲಿ ಅಲ್ಲಾಹುದ್ದೀನ್ ಖಿಲ್ಜಿಯ ಸೇನಾ ಮುಖ್ಯಸ್ಥ ಮಲ್ಲಿಕಾಫರ್ ದೇವಗಿರಿಯನ್ನ ವಶಕ್ಕೆ ಪಡೆದ. ಆಗ ಅಂಬಾರಿಯನ್ನ ಕಂಪಿಲ ರಾಜ್ಯದ ರಾಜ ಮುಮ್ಮಡಿ ಸಿಂಗನಾಯಕನಿಗೆ ಹಸ್ತಾಂತರ ಮಾಡಿದನು. ಆತ ಬಳ್ಳಾರಿಯ ನಾಗದುರ್ಗದ ಕೋಟೆಯಲ್ಲಿ ಅಂಬಾರಿಯನ್ನ ಬಚ್ಚಿಟ್ಟು, ಇದಾದ ಮೇಲೆ 1327ರಲ್ಲಿ ಮತ್ತೆ ದೆಹಲಿ ಸುಲ್ತಾನರು ದಾಳಿ ನಡೆಸಿದಾಗ ಕಂಪಿಲ ರಾಜ್ಯದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ ಹಕ್ಕ ಬುಕ್ಕರು ಅಂಬಾರಿಯನ್ನ ರಕ್ಷಿಸಿ ಹುತ್ತವೊಂದರಲ್ಲಿ ತಂದು ಇಟ್ಟರು. ದೆಹಲಿ ಸುಲ್ತಾನರ ಪ್ರಭಾವ ಕಡಿಮೆಯಾದ ಮೇಲೆ 1934ರಲ್ಲಿ ಹಕ್ಕ ಬುಕ್ಕರು ಸೇರಿ ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪಿಸಿದರು. ಆಗ ತಾವು ಬಚ್ಚಿಟ್ಟಿದ್ದ ಚಿನ್ನದ ಅಂಬಾರಿಯನ್ನ ಹೊರತೆಗೆದ್ರು. ವಿಜಯನಗರ ಸಾಮ್ರಾಜ್ಯದ ಪತನದ ವೇಳೆ ಅಂಬಾರಿಯನ್ನ ಪೆನುಗೊಂಡಾಗೆ ಶಿಫ್ಟ್ ಮಾಡಲಾಯಿತು. ಅಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಅಂಬಾರಿಯನ್ನ ತರಲಾಯಿತು. ಒಡೆಯರ ಆಡಳಿತ ಶುರು ಆದ ಮೇಲೆ ಚಿನ್ನದ ಅಂಬಾರಿಯನ್ನ ವಶಕ್ಕೆ ಪಡೆದ್ರು. ಅಂಬಾರಿಯಲ್ಲಿ ಕೂರುತ್ತಿದ್ದ ಒಡೆಯರು. ಚಿನ್ನದ ಗುಡಿಯಲ್ಲಿ ಏನೆಲ್ಲ ಇದೆ ಗೊತ್ತಾ? ಅಂಬಾರಿಯ ಬಗ್ಗೆ ಹಲವು ಕತೆಗಳಿದ್ದು, ಅದರ ಪ್ರಕಾರ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರು ಇದನ್ನ ನಿರ್ಮಿಸಿದರು ಅಂತ. ಮೊದಲು ದಸರಾಗೆ ಮರದ ಅಂಬಾರಿಯನ್ನ ಬಳಸಲಾಗ್ತಾ ಇತ್ತು. ಆದರೆ 1877ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಚಿನ್ನದ ಅಂಬಾರಿಯನ್ನ ಮಾಡಿಸಲು ನಿರ್ಧರಿಸಿದರು. ಅಂಬಾರಿಯಲ್ಲಿ ಮೇಲೆ ಪಂಚಕಳಸ ರಚನೆ ಇದೆ. ಅರಮನೆಯಲ್ಲಿರುವಂತೆ ಅಂಬಾರಿಯಲ್ಲೂ ಕೂಡ ಕಂಬಗಳಿವೆ. ಅದರಲ್ಲಿ ಅದ್ಭುತವಾಗಿ ಡಿಸೈನ್ ಕೂಡ ಮಾಡಲಾಗಿದೆ. ಇಡೀ ಅಂಬಾರಿಯಲ್ಲಿ ಹೂವಿನ ಕಲಾಕೃತಿಗಳನ್ನ ಕೆತ್ತಲಾಗಿದೆ. ಅಂಬಾರಿಗೆ ಸಿಂಹದ ಕಾಲುಗಳ ರಚನೆ ಕೂಡ ಇದೆ. ಅಂಬಾರಿ ಮುಂದೆ ಇರೋ ಈ ಸುಮಾನಗಿರಿಗಳನ್ನ ಆನೆ ದಂತಗಳಿಂದ ಮಾಡಲಾಗಿದೆ. ಸ್ವರ್ಣಶಿಲ್ಪಿ ಸಿಂಗಣ್ಣಾಚಾರ್ಯರು ಇದನ್ನ ನಿರ್ಮಿಸಿದರು.
ಅಂಬಾರಿಯ ರಿಯಲ್ ಓನರ್ ಯಾರು? ಪಂಚಕಳಸದ ಕೆಳಗೆ ರೆಡ್ ಮತ್ತು ಗ್ರೀನ್ ಲೈಟ್ ಇದೆ. ಮೊದಲಿಗೆ ದಸರಾದಲ್ಲಿ ಆನೆಯ ಮೇಲೆ ಅಂಬಾರಿಯಲ್ಲಿ ಮೈಸೂರು ಒಡೆಯರೇ ಕುಳಿತು ಸಾಕ್ತಾ ಇದ್ರು. ಆಗ ಒಡೆಯರು ಆನೆ ಮೇಲೆ ಅಂಬಾರಿಯಲ್ಲಿ ಕುಳಿತಾಗ ಮೆರವಣಿಗೆ ಸಾಗಲಿ ಎಂದು ಸೂಚಿಸಲು ಗ್ರೀನ್ ಲೈಟ್ ಒತ್ತುತ್ತಿದ್ದರು. ಮೆರವಣಿಗೆಯನ್ನ ಸ್ಟಾಪ್ ಮಾಡಲು ರೆಡ್ ಲೈಟ್ ಅನ್ನ ಒತ್ತುತ್ತಿದ್ದರು. 1972ರ ನಂತರ ಮೈಸೂರು ಒಡೆಯರಿಗೆ ದಸರಾ ಮೆರವಣಿಗೆಯಲ್ಲಿ ಆನೆಯ ಮೇಲೆ ಅಂಬಾರಿಯಲ್ಲಿ ಕೂರಲು ಅವಕಾಶ ನೀಡಲಿಲ್ಲ. ಬದಲಿಗೆ ಚಾಮುಂಡೇಶ್ವರಿಯನ್ನ ಕೂರಿಸಿ ಮೆರವಣಿಗೆಯನ್ನ ಮಾಡಲು ಆರಂಭಿಸಿದ್ರು. 1975-76ರ ನಂತರ ಸರ್ಕಾರವೇ ದಸರಾ ಆಯೋಜಿಸಲು ಸಿದ್ಧವಾಯಿತು. ಆದರೆ ಇಂದಿಗೂ ಅಂಬಾರಿ ಮೈಸೂರು ಒಡೆಯರ ಆಸ್ತಿಯೇ ಆಗಿದ್ದು ಮೆರವಣಿಗೆಗೆ ಅಂಬಾರಿಯನ್ನ ನೀಡುತ್ತಾ ಬಂದಿದ್ದಾರೆ. ಚಿನ್ನ ಇದೆ. ಪ್ರತಿ ಸರಿ ದಸರಾ ಬಂದಾಗಲೂ 750 ಕೆಜಿ ಚಿನ್ನದ ಅಂಬಾರಿ ಅಂತ ಹೇಳೋದು ಕೇಳಿರ್ತೀವಿ. ಆದರೆ ಅಂಬಾರಿ ತೂಕ 750 ಕೆಜಿ ಇರೋದು ನಿಜ. ಆದರೆ ಅದು ಸಂಪೂರ್ಣ ಚಿನ್ನದಿಂದ ಮಾಡಲ್ಪಟ್ಟಿಲ್ಲ. ಇದು ಮರದಿಂದ ನಿರ್ಮಿಸಲಾದಂತಹ ಅಂಬಾರಿ. ಇದರ ಮೇಲೆ ಚಿನ್ನದ ಹಾಳೆಗಳನ್ನು ಅಳವಡಿಸಲಾಗಿದೆ. ಒಟ್ಟಾರೆಯಾಗಿ ಅಂಬಾರಿಯಲ್ಲಿ 80 ಕೆಜಿ ಚಿನ್ನ ಇದೆ. ಈ ಬಗ್ಗೆ ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ವೆಬ್ಸೈಟ್ನಲ್ಲಿ ಮಾಹಿತಿಯನ್ನ ನೀಡಲಾಗಿದೆ. ಅಂಬಾರಿಗಿದೆ ಕೋಟಿ ಕೋಟಿ ಇನ್ಶೂರೆನ್ಸ್. ಜಂಬೂ ಸವಾರಿ ಅಂಬಾರಿಯನ್ನ ಆನೆಯನ್ನ ಹೊತ್ತು ಜನಗಳ ಮಧ್ಯೆ ಹೋಗುತ್ತದೆ. ಈ ವೇಳೆ ಏನಾದರೂ ಅವಘಡ ಸಂಭವಿಸಿದ್ರೆ ಪ್ರಾಣಹಾನಿ, ಆಸ್ತಿ ಪಾಸ್ತಿ ಹಾನಿ ಉಂಟಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಪ್ರತಿ ವರ್ಷ ಅಂಬಾರಿಗೆ ಕೋಟಿಗಟ್ಟಲೆ ಇನ್ಶೂರೆನ್ಸ್ ಅನ್ನ ಮಾಡಿಸಲಾಗುತ್ತದೆ. ಹೈದರಾಲಿ ಮತ್ತು ಟಿಪ್ಪು ದಸರಾ ಹೇಗಿತ್ತು? ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಅದರ ಅಧೀನದಲ್ಲಿದ್ದ ಹಲವು ಸಾಮಂತ ರಾಜರು ತಮ್ಮನ್ನ ತಾವು ಸ್ವಾತಂತ್ರ್ಯ ರಾಜರೆಂದು ಘೋಷಿಸಿಕೊಂಡರು. ಅದೇ ರೀತಿ ಮೈಸೂರು ಒಡೆಯರು ಕೂಡ 1610ರಲ್ಲಿ ರಾಜ ಒಡೆಯರ್ ಇಡೀ ಶ್ರೀರಂಗಪಟ್ಟಣವನ್ನ ಕಂಟ್ರೋಲ್ಗೆ ತಗೊಂಡ್ರು. ಸ್ವತಂತ್ರ ರಾಜ ಅಂತ ಘೋಷಿಸಿಕೊಂಡ್ರು. ಜೊತೆಗೆ ವಿಜಯನಗರ ಸಾಮ್ರಾಜ್ಯದಲ್ಲಿದ್ದಂತಹ ದಸರಾ ಆಚರಣೆಯನ್ನ ಮುಂದುವರೆಸಿದ್ರು. 1751 ಹೈದರಾಲಿ ಮೈಸೂರು ಸಂಸ್ಥಾನವನ್ನ ವಶಕ್ಕೆ ಪಡೆದುಕೊಂಡು ಹೈದರಾಲಿ ಮತ್ತು ಟಿಪ್ಪುವಿನ ಕಾಲದಲ್ಲೂ ದಸರಾ ನಿಲ್ಲಲಿಲ್ಲ. ಪ್ರತಿ ವರ್ಷ ದಸರಾ ನಡೀತಾ ಇತ್ತು. ದಸರಾ ನಡೆಸಿಕೊಡೋದು ಒಡೆಯರೇ ಆದರೂ ಟಿಪ್ಪು ಸುಲ್ತಾನರ ಮೇಲ್ವಿಚಾರಣೆಯಲ್ಲೇ ನಡೆಸಲಾಗುತ್ತಿತ್ತು. 1799ರಲ್ಲಿ ಟಿಪ್ಪುವನ್ನ ಸೋಲಿಸಿ ಕೊಂದ ಬ್ರಿಟಿಷರು ಒಡೆಯರ ಕೈಗೆ ಮತ್ತೆ ಆಡಳಿತವನ್ನ ಕೊಟ್ರು. ಇಲ್ಲಿಂದ 1947ರವರೆಗೆ ಒಡೆಯರು ಬ್ರಿಟಿಷರ ಅಡಿಯಲ್ಲಿ ಆಳ್ವಿಕೆಯನ್ನ ನಡೆಸಿದ್ರು. ಆಗಲೂ ದಸರಾ ಅದ್ಧೂರಿಯಾಗಿ ನಡೀತಾ ಇತ್ತು. ಸ್ವತಂತ್ರ ಸಿಕ್ಕ ನಂತರವೂ ದಸರಾ ಆಚರಣೆ ನಡೆದುಕೊಂಡೇ ಬಂದಿದೆ. ಫ್ರೆಂಡ್ಸ್, ಇದು ಇದು ಮೈಸೂರು ಹಾಗೆ ಚಿನ್ನದ ಅಂಬಾರಿಯ ಬಗ್ಗೆ ರಹಸ್ಯವನ್ನು ತಿಳಿಸಿಕೊಡುವಂತಹ ಒಂದು ಸಣ್ಣ ವಿಡಿಯೋ. ಈ ವಿಡಿಯೋನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.